Kolar police station ಇಂದ ಪೊಲೀಸರು ಮಾತಾಡ್ತಾ ಇದೀವಪ್ಪ.
ಹಾಂ ಹೇಳಿ ಸರ್.
Kolar police station ಇಂದ ಪೊಲೀಸರು ಮಾತಾಡ್ತಾ ಇದೀವಪ್ಪ.
ಹಾಂ ಹೇಳಿ ಸರ್.
ಒಂದು ನೋಟಿಸ್ ತಗೊಬಂದಿದಾರಪ್ಪ ಬೆಂಗಳೂರಿಂದ ಲಾಯರು.
ಲಾಯರಾ?
ಹೌದು, ಅಡ್ವೊಕೇಟ್ ನೋಟಿಸ್ ತಗೊಬಂದಿದ್ದಾರೆ. ಮನೇಲಿ ಒಂದು ನೋಟಿಸ್ ಬಂದಿದಲ್ಲ ನಿನ್ನ ಹೆಸರಲ್ಲಿ.
ಏನದು ಸರ್?
ಇಲ್ಲಿ ಸೆಕ್ಷನ್ ತರ್ಟಿ ಸಿಕ್ಸ್ ಅಲ್ಲಿ ಒಂದು ಚೆಕ್ ಬೌನ್ಸ್ ಕೇಸ್ ಪಿಟಿಷನ್ ಹಾಕಿದ್ದಾರೆ. Advocate Vishwanath, J M F C court advocate Vishwanath ಅಂತ ಹೇಳಿ ಲೀಗಲ್ ಅಟ್ಯಾಚ್ಮೆಂಟ್ ಮಾಡಿದಾರಲ್ಲ.
ಅವ್ರ ಹತ್ರ ಮಾತಾಡಿ ಅವ್ರ ಹತ್ರ ಮಾತಾಡಿದ್ದೀನಿ ಸರ್. ಎರಡು ಇ ಎಮ್ I pending ಇದೆ, ಬಂದು ಕ್ಲಿಯರ್ ಮಾಡ್ತೀನಿ ಸರ್ ಒಂದೇ ಸರ್.
ಯಾರ ಹತ್ರ ಮಾತಾಡಿದ್ಯಾ?
ಅವರೇ ವಿಶ್ವನಾಥ್.
ತಗೋ ಲೈನ್ಗೆ, ತಗೋ ಲೈನ್ಗೆ, ಕಾನ್ಫರೆನ್ಸ್ ಕಾಲ್ ತಗೋ.
ನೆಕ್ಸ್ಟ್ ತಿಂಗ್ಳು ಬಂದು ಕಾಲ್ ಮಾಡ್ತೀನಿ.
ಏ ನೆಕ್ಸ್ಟ್, ಏ ನಿನ್ ಮಗನೇ,
ಹಾಂ
ನೆಕ್ಸ್ಟ್ ತಿಂಗ್ಳ ನಿಮ್ಮ ನೀನ್ ನೋಡೋದು.
ಸರ್, ಎಷ್ಟು ಕಟ್ಟಬೇಕಾದಂತ ಎಷ್ಟು ಕಟ್ಟಬೇಕಂತ?
ಏ ನೀ ಕಟ್ಟೋದ್ರ ಬಗ್ಗೆ ಮಾತಾಡ್ತಲ್ಲ, ನೀನ್ ಏನ್ ಹೇಳ್ದೆ?
ಹಾಂ ಹಾಂ
ಯಾವನ ವಿಶ್ವನಾಥ್ ಹತ್ರ ಮಾತಾಡಿದೀನಿ ಅಂತಲ್ಲ, ತಗೊಳ್ಳೋ ಲೈನಿಗೆ ತಗೊಳ್ಳೋ.
ಅದಕ್ಕೇನು ಹಂಗೆ ಮಾತಾಡ್ತಾ ಇದ್ದೀರಾ?
ಹಂಗೆ ಮಾತಾಡೋದು ಅವ್ನು. ನೀನ್ ಯಾವನ ಹತ್ರ ಮಾತಾಡ್ತಿದ್ಯಾ? ನಾನ್ ಹೇಳಿದ್ ನೀನ್ ಕೇಳ್ಬೇಕು, ನೀನ್ ಹೇಳಿದ್ ನಾನ್ ಕೇಳಕ್ ರೆಡಿ ಇಲ್ಲ ಇಲ್ಲಿ.
ಅಲ್ಲ ಸರ್, ನಾನು ಎಲ್ಲರ ಮಾತು ಕೇಳ್ತಾ, ನಾನೇನು ಅಮ್ಮನ
ಏ ಏನ್ ಎಲ್ಲಾರ್ ಮಾತು ಎಲ್ಲಾರ್ ಮಾತು ಏನೋ ಕೇಳ್ತಾ ಇದೀಯ ಇಲ್ಲಿ?
ಅಲ್ಲ ಸರ್.
ಅವನ ಇಲ್ಲಿ ಬಿಟ್ಬಿಟ್ಟು ತಿರುಪತ್ತೂರಲ್ಲಿ ನಿಮ್ಮ
ಸರ್, ನಾನೇನು ಲಕ್ಷಗಳು ಲಕ್ಷಗಳು ಸಾಲ ಇದ್ದೀನಾ?
ಏ ತಗೋ, ನೀನು ಐವತ್ತು ರೂಪಾಯಿನ ತಗೋ, ನನ್ಗೆ ಅದಕ್ಕೆ ಸಂಬಂಧ ಇಲ್ಲ.
ಹಾಂ
ನಾನ್ ನೀನ್ ದುಡ್ಡು ಕಟ್ಟು ಅಂತ ನಾನು ಕೇಳ್ತಾ ಇಲ್ಲ.
ಹಾಂ
ನೀನ್ ದುಡ್ಡು ಕಟ್ಟು ಅಂತ ಕೇಳಿದ ನಾನು. ನೀನ್ ಯಾವನ ವಿಶ್ವನಾಥ್ ಹತ್ರ ಮಾತಾಡಿದೀನಿ ಅಂದಲ್ಲ, ತಗೋ ಲೈನ್ಗೆ ಅಂದೆ. ಏ ನೀನ್ ಕಟ್ಟಲ್ಲ ಅಂತ ಹೇಳಿದ್ರು ನೀನ್ ಬಿಡಲ್ಲ, ನೀನ್ ಕಟ್ತೀನಂದ್ರು ಬಿಡಲ್ಲ. ಅವನ ಅಮ್ಮ ನೀವು ಫೈನಾನ್ಸ್ಗಳಲ್ಲಿ ತಗೊಂಡ್ಬಿಟ್ಟು ಅವ್ನ ಅಮ್ಮ ಬಿಡೋದು ನೀವು ಚೂತಿಯ ನನ್ನ ಮಕ್ಕಳು.
ಸರ್ ಮಾಡಿ ವಾಟ್ಸಪ್ ಮಾಡಿ
ವಾಟ್ಸಪ್ ಮಾಡಿ ಬಂದಲ್ಲೇ ನಿಮ್
ಸರ್. ಕರೆಕ್ಟಾಗಿ ಮಾತಾಡಿ ಸರ್. ಏನು ಕೆಟ್ಟ ಕೆಟ್ಟ
ನಾನ್ ಕರೆಕ್ಟಾಗೆ ಮಾತಾಡ್ತಾ ಇದೀನಿ, ನಾವು ತಲೆ ಎಲ್ಲ ಮಾತಾಡ್ತಾ ಇದೀಯ ನೀನು ಸುಳೆ ಮಾಡಿ ಅಂತ.
ಹಾಂ ಸರ್
ನಿನ್ನ ಅಮ್ಮ ಎಲ್ಲಿದೆ? ನಿನ್ ಲೊಕೇಶನ್ ಕಳ್ಸು.
ಅಲ್ಲ, ಏನು ಏನು ಮಾತಾಡ್ತಾ ಇದ್ದೀರಾ? ಅದು ಕೆಟ್ಟ ಮಾತುಗಳು ಏನು ಯಾರು ಈ ಥರ ಕೇಳಿಲ್ಲ ಸರ್. ನಾನು ಎತ್ತು ತಗೊಂಡು ಓಡೋಗ್ಬಿಟ್ಟಿಲ್ಲ ಸರ್,
ಏ ಅವನ ಅಮ್ಮ ಬಿಡಂಗಿಲ್ಲ ಅಂದ್ರೆ ಅವನಮ್ಮ ಮನೇಲಿ ಅವನ ಅಮ್ಮ ನಿನ್ನ ಅಮ್ಮ ಕೊಟ್ಟು ಮನೇಲಿ ಯಾರಿದ್ಯಾ?
ಓಡೋಗ್ಬಿಟ್ಟಿಲ್ಲ.
ನಿನ್ನ ಅಮ್ಮ ವಾರದಿಂದ ಹೋಗ್ತಾರೋದು ಅಲ್ಲಿಗೆ.
ಅಲ್ಲ ಸರ್, ಸರ್ ಒಂದು ವಾರದಿಂದ ಅಲ್ಲ ಸರ್, ನಾನು ಹೇಳ್ಬಿಟ್ಟೆ ಹೋಗಿರೋದು ನಾನು, ಇಲ್ಲ ಅಂತ ಹೇಳಿಲ್ಲ ಸರ್. ಬರ್ತೀನಿ ಸರ್, ಹಿಂಗೆ ಹಾಸ್ಪಿಟ್ಲಲ್ಲಿ ಇದ್ದೀನಿ.
ಏ ಬರೋದೇನು ಬಾ, ನಿನ್ನ ಅಮ್ಮ ನಿಮ್ಮ ಅಮ್ಮನ ನಿನ್ನ ತಂಗಿನ ಬಿಡು ಅಷ್ಟೊತ್ತಿಗೆ ಬರೋವರೆಗೂ ನಾವು.
ಹಾಂ ಬಜಾಜ್ ಆಫೀಸ್ಗೆ ಬಜಾಜ್ ಆಫೀಸ್ಗೆ ಫೋನ್ ಮಾಡಿ.
ಏ ಅವನ ಬಜಾಜ್ ಆಫೀಸ್ ಬಗ್ಗೆ ನಾನು ಕೇಳ್ತಾ ಇಲ್ಲ, ನೀನನ್ನ ಬಜಾಜ್ ಆಫೀಸ್ ಬಗ್ಗೆ ನೀನು ಕೇಳ್ತಾ ಇಲ್ಲ.
ಹಾಂ ಹಾಂ ಹಾಂ
ನಾನು ಏನ್ ಕೇಳ್ತಾ ಇದ್ದೀನಿ, ನೋಟಿಸ್ ಬಂದಿದೆ, ನೋಟಿಸ್ ಅಲ್ಲ ಅಂತ ಕೇಳಿದೆ. ನೀನ್ ಏನ್ ಹೇಳ್ದೆ? ಸರ್ ಯಾರೋ ವಿಶ್ವನಾಥ್ ಹತ್ರ ಮಾತಾಡಿ.
ಸರ್
ಅವನ ಯಾವ ಅವನು ವಿಶ್ವನಾಥ ನೀನ್ ತಗೋಲ್ಲ ಇಲ್ಲಿಗೆ.
ವಿಶ್ವನಾಥ್ ಅಲ್ಲ, ಯಾರು ಅವ್ರ ಹೆಸರು ಗೊತ್ತಿಲ್ಲ ಸರ್. ಈ ಥರ ಇದೆ ಅಂತ ಹೇಳಿ
ಏ ಅವನ ಅಮ್ಮ ಮಾತಾಡ್ತೀರಾ ನೀವು?
ಸರ್. ಮಾತಾಡಿದ್ದೀನಿ ಸರ್, ಇಲ್ಲ ಅಂತ ಹೇಳಿಲ್ಲ ನಾನು, ಸುಳ್ಳು ಹೇಳ್ತಾ ಇಲ್ಲ
ಏ ಚಿಕ್ಕ ಮುಚ್ಚ ಹೇಳೋದಕ್ಕೆ ನಿಮ್ಮ ಒಳ್ಳೇದಕ್ಕೆ ಹೇಳಿದ್ರೆ ಕೇಳೋ. ನಮ್ಮನ್ ಇಲ್ಲಿ ಬಂದು ನಮ್ಗೆ ನಮ್ಮ ಪ್ರಾಣ ತಿಂತಾವ್ರ ಅಲ್ಲಿ.
ಸರ್ ಎಷ್ಟು ಕಟ್ಟಬೇಕಾಗಿಲ್ಲ ಸರ್ ನಾನು ಹನ್ನೊಂದು ಸಾವಿರ
ಏ ನೀನ್ ಹತ್ತು ಸಾವಿರ ಅಂತ ಹೇಳ್ತಾ ಇದೀಯ ಇಲ್ಲಿ ಅರವತ್ತೊಂಬತ್ತು ಸಾವಿರದ ಎಪ್ಪ ಅರವತ್ತೊಂಬತ್ತು ಸಾವಿರದ ಏಳ್ನೂರ ತೊಂಬತ್ತು ರೂಪಾಯಿ ಕಟ್ಬೇಕಂತ ಅಲ್ಲಿ ಬಂದು ಗಲಾಟೆ ಮಾಡ್ತಾರವ್ರು ಐದು ದಿನದಿಂದ.
ಯಾರು?
ಏನ್ ಮಾಡ್ತೀಯ ನನಗೆ ಗೊತ್ತಿಲ್ಲ. ನೀನ್ ಅದೇನಾದ ಫಸ್ಟ್ ಹೋಗಿ ಮಾತಾಡ್ಕೊಂಡು ಅದು ಇದು ಮಾಡಿ ಎಪ್ಪತ್ತು ಸಾವಿರ ಕಟ್ಬೇಕಂತ ಗಲಾಟೆ ಮಾಡ್ತಾನೆ ಒಂದ್ ತಿಂಗಳು ಒಂದು ವಾರದಿಂದ ಹೇಳ್ತಾ ಇರೋದು. ನಿಮ್ಮ ಮನೆ ಅಡ್ರೆಸ್ ಹೋಗಿ ಹೋಗಿ ಸಾಕಾಗಿದೆ ನಮಗೂನು.
ಒಂದು ಹಾಂ ಅಲ್ಲ, ನಿಮ್ಮ ನಂಬರ್ಗೆ ಕಾಲ್ ಮಾಡ್ತೀನಿ ನಾನು.
ನಾವು ಸೋಮವಾರ ಬರ್ತೀವಿ ತಿರುಪತ್ತೂರಿಗೆ, ನಾವೇ ಅವ್ರನ್ನ ಕರ್ಕೊಂಡು.
ಹಾಂ
ಅಲ್ಲೇ ಅದೇನಾಯ್ತೋ ಸೆಟಲ್ಮೆಂಟ್ ಮಾಡಪ್ಪ ಅವ್ರಿಗೆ.
ಹಾಂ ಸರಿ ಸರ್, ಹನ್ನೆ ಏಳನೇ ತಾರೀಕು ಬರ್ತೀನಿ ನಾನೇ.
ಹಾ ನೀನು ಏಳನೇ ತಾರೀಕು ಬರೋವರೆಗೂ ನಾವು ಇಟ್ಕೊಂಡಿರೋಕ್ಕಾಗಲ್ಲ. ಈ ತಿಂಗಳಲ್ಲಿ ಸಬ್ಮಿಟ್ ಮಾಡಬೇಕು, ಕೋರ್ಟ್ಗೆ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಬೇಕದು.
ಆಲ್ರೆಡಿ
ಅದೇನಾಯ್ತು ಅಲ್ಲಿ ಅಲ್ಲಿ ಸೆಟಲ್ಮೆಂಟ್ ಮಾಡು, ಇಲ್ಲಾಂದ್ರೆ ಕೋರ್ಟ್ಗೆ ಹಾಕ್ಕೊಡಿ ಅಂದ್ರೆ ಕೋರ್ಟ್ಗೆ ಹಾಕ್ಬಿಡ್ತೀನಿ ಅಷ್ಟೇ, ನಾನೇನು ಮಾಡೋಕ್ಕಾಗಲ್ಲ. ನಿನಗೆ ಒಳ್ಳೆ ರೀತಿಯಲ್ಲಿ ಇಷ್ಟೆಲ್ಲ ಮಾತು ಬೈದು ನೀನು ಇಷ್ಟೆಲ್ಲ ಮಾಡಿಕೊಂಡು ಇಷ್ಟೆಲ್ಲ ಎಪ್ಪತ್ತು ಸಾವಿರ ಕಟ್ಟಬೇಕು ಅಂತ ನೀ ಅವರು ಹನ್ನೆರಡು ಸಾವಿರ ನೀನು, ನಾವ್ ಯಾಕೆ ಸೆಂಟ್ರಲ್ ಸುಮ್ಮನೆ ನಾವು ಬೈದು ನಾವು ಕೆಟ್ಟವ್ರು ಯಾಕಪ್ಪ ಆಗ್ಬೇಕು? ಏನೋ ನಮ್ಮ ಮನೆ ನಾ
ನಮ್ಮನ್ನು ಬೈತಾ ಇದ್ದೀರಲ್ಲ ಸರ್, ನಾವು ಕೆಟ್ಟವ್ರಾಗಿ ಹೋಗಿದ್ರಿ ನಿಮ್ಮ ಹತ್ರ.
ಇಲ್ಲ ಐನೂರು ರೂಪಾಯಿ ಕಟ್ತೀವಿ ನಿನಗೆ ಬಿಟ್ಟಿದ್ದು, ಅಲ್ಲೇ ಕಟ್ಟಪ್ಪ ಬರ್ತಿದ್ರೆ ಸುಮ್ಮನೆ.
ಅಲ್ಲ, ಕೆಟ್ಟ ಕೆಟ್ಟ ಮಾತುಗಳೆಲ್ಲ ಅಂತ ಇರಲ್ಲ ಸರ್.
ಅದೆಲ್ಲ ಬೇಡ, ಕೆಟ್ಟದಾಗಿ ಮಾತಾಡೋದು ಬೇಡ, ಸುಮ್ಮನೆ ನಿನಗೆ ಬೇಜಾರಾಗೋದು ಬೇಡ.
ನಿಮ್ಮ ಮನೆಗೂ ಅಕ್ಕ ತಂಗಿರು ಇರಲ್ವಾ ಸರ್?